ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಸುಕ್ಷೇತ್ರ ಗಾಮನಗಟ್ಟಿ ಶ್ರೀ ಗ್ರಾಮ ದೇವತೆ ದೇವಸ್ಥಾನ ನೂತನ ಕಟ್ಟಡ ಉದ್ಘಾಟನೆ. ಶ್ರೀ ಗ್ರಾಮ ದೇವತೆಯರ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು ಐದು ದಿನಗಳ ಜಾತ್ರಾ ಮಹೋತ್ಸವ ಗ್ರಾಮದಲ್ಲಿ ಅದ್ದೂರಿಯಾಗಿ ದೇವಿ ಜಾತ್ರಾ ಮಹೋತ್ಸವ ಪ್ರಥಮ ಬಾರಿಗೆ ನಡೆಸುತ್ತಿರುವ ದ್ಯಾಮವ್ವ ಮತ್ತು ದುರ್ಗವ್ವ ಜಾತ್ರಾ ಮಹೋತ್ಸವ ಭಕ್ತಿಯ ಮನೋಭಾವದೊಂದಿಗೆ ಅದ್ಧೂರಿಯಾಗಿ ನಡೆಯುತ್ತಿದೆ. ಸುಮಾರು ಐದು ದಿನಗಳ ಕಾಲ ನಡೆಯುವ ಈ ಜಾತ್ರೆಯಲ್ಲಿ ಪ್ರತಿದಿನವೂ ರುದ್ರಾಭಿಷೇಕ, ಮೆರವಣಿಗೆ, ಭಂಡಾರ ಉತ್ಸವ ಹಾಗೂ ಅನ್ನಪ್ರಸಾದ ವ್ಯವಸ್ಥೆ ಭಕ್ತರಿಗೆ ನಿರಂತರವಾಗಿ ಲಭ್ಯವಿದೆ. ದಿನವೂ ಹದಿನೈದರಿಂದ ಇಪ್ಪತ್ತು ಸಾವಿರ ಭಕ್ತರು ಜಾತ್ರೆಗೆ ಆಗಮಿಸುತ್ತಿದ್ದು, ಸಾಯಂಕಾಲ ಏಳು ಗಂಟೆಗೆ ವಿವಿಧ ಧರ್ಮಗಳ ಗುರುಗಳ ಪ್ರವಚನ ನಡೆಯುತ್ತಿದೆ. ಈ ಪ್ರವಚನ ಕಾರ್ಯಕ್ರಮ ಜಾತ್ರೆಗೆ ವಿಶೇಷ ಮೆರಗು ತಂದಿದ್ದು, ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ ನೀಡುತ್ತಿದೆ. ಗ್ರಾಮ ದೇವತೆ ಮೂರ್ತಿಯನ್ನು ಚೌಕಿ ಮನೆಯಲ್ಲಿ ಪೂಜೆ ಸಲ್ಲಿಸಿ ಮಂಗಳಾರತಿ ಮಾಡಿ ದೇವಿ ಮೂರ್ತಿಗಳನ್ನು ಚೌಕಿ ಮನೆಯಿಂದ ಊರಿನ ಎಲ್ಲ ಹಿರಿಯರು, ನಾಗರಿಕರು, ಯುವಕರು, ಯುವತಿಯರು, ಗ್ರಾಮದ ಸಮಸ್ತ ಬಳಗದವರು ಸೇರಿ ಬೆಳಗ್ಗೆಯಿಂದ ದೇವಿ ಮೂರ್ತಿಗಳನ್ನು ಗ್ರಾಮದ ಎಲ್ಲಾ ಬೀದಿಗಳಲ್ಲಿ ಮೆರವಣಿಗೆ ಹಾಗೂ ಭಂಡಾರ ಉತ್ಸವ ಮಾಡುತ್ತಾ ಹೊನ್ನಾಟವಾಡಿ ಗ್ರಾಮ ದೇವತೆಯರ ಮೂರ್ ಪ್ರಮುಖ ಆಕರ್ಷಣೆಯಾಗಿರುವ ಮೆರವಣಿಗೆ ಗ್ರಾಮದೆಲ್ಲೆಡೆ ಸಂಚರಿಸುತ್ತಿದ್ದು, ಗ್ರಾಮಸ್ಥರು ಭಕ್ತಿ ಭಾವದಿಂದ ಪಾಲ್ಗೊಳ್ಳುತ್ತಿದ್ದಾರೆ.
ಹತ್ತು ಮಂದಿ ಅಷ್ಟೇ ಇರ್ಬೇಕಂತ ಇಲ್ಲಿ. ದಯಮಾಡಿ ಎಲ್ಲರೂ ಟ್ರ್ಯಾಕ್ಟರ್ ಆಚೆ ಕಡೆ ಹೋಗ್ಬೇಕು. ಎಂಟರಿಂದ ಹತ್ತು ಮಂದಿ ಅಷ್ಟೇ ಇರ್ಬೇಕು.
ಹೊನ್ನು ಬೀಳ್ದಂಗ ಆಗ್ಬೇಕು ಈ ಊರಾಗ. ಹಂಗ ಚಂದಾಗಿ ಆ ದೇವಿ ವಚನ ಕೊಟ್ಟಾಳ. ಹೊನ್ನು ತೆಗ್ದಂಗ ನಾವು ಹೊನ್ನು ಇಟ್ಟಗಂಗ ಬರ್ತಾನೆ ಅಂತೇಳಿ ಆ ಕಾಯಿನ ನನ್ನ ಮಕ್ಕಕ್ಕೆ ತಿಡ್ಸ್ಯಾಳ. ಆ ರಾಣಿಗೆ ನೀರ್ನ ಈ ಊರಿಗೆ ಹಾಕಿ ಎಲ್ಲಿ ಇದು ಬರ್ಲಾರ್ದಂಗ ಮಾಡಿ.
ಒಳ್ಳೆ ತಾಯಿ ಒಳ್ಳೆ ಅಭಿಪ್ರಾಯ ಇದೆ. ಗಾಡಿ ಬಿಟ್ಟು ಮುಂದೆ
ನೋಡ್ರಿ, ದೇವಿ ನಾವು ಹೊನ್ನಾಟ ಆಡಿಸ್ಲಿಲ್ಲ ರಾಣಿಗೆ ಅನ್ನ ಬೇಜಾರ್ ಇಟ್ಕೋಬಾರ್ದು. ಊರ್ ಅಕ್ಷಾಗ ಒಮ್ಮೆ ಮಾಡಿಸ್ತೇನೆ, ಇಲ್ಲಿ ಲಾಸ್ಟ್ ಇಲ್ಲಿ ಬಂದ ಮ್ಯಾಗ ಆಕಿ ಜಗದ ಹತ್ರ ಒಮ್ಮೆ ಮಾಡಿಸ್ತೇನೆ.
ಅಲ್ಲಿ ಮಟ್ಟ ಅಮ್ಮಗೆ ಸಿಡಿಸ್ಬೇಡ್ರಿ.
ಬೇಕಾದಷ್ಟು ಆಡ್ರಿ. ಹೂವು ಇನ್ನು ಬೇಕಾದ್ರೆ ಆಕಿನ ಹೂವಿನ ಮ್ಯಾಗ ನಿಮ್ಗೆ ಹೂವ ಕೊಟ್ಬಿಟ್ಟಾಳ ಹೊನ್ನು ಅಂತೇಳಿ.
ಹೂ ಐತಿ, ಗಾಡ್ಯಾಗ ಐತಿ ಹೂವ. ಹೂವ ಇದನ್ ಮಾಡ್ತಾರೆ, ಎಲ್ಲರೂ ಬಂದ್ರ ಹೊರಗಾಡ್ರಿ.
ಚಿಲ್ಲೂರ್ ಬಟ್ನೆ ಗ್ರಾಮದವರು, ಸವಣೂರು ತಾಲೂಕು, ಜಿಲ್ಲಾ ಹಾವೇರಿ ಅಂತ. ಇಲ್ಲಿ ಗಾಮನಗಟ್ಟಿ ಗ್ರಾಮದವರು ಎಲ್ಲಾರು ಹಿರಿಯರು ನಮ್ಗ ಇಳೆ ಕೊಟ್ಟು ಈ ದ್ಯಾಮವ್ವ ದುರ್ಗಮ್ಮನ ಜಾತ್ರೆನ ನೆರವೇರಿಸ್ಕೊಡ್ಲಿ ಅಂತೇಳಿ ರಾಣಿಯರ್ನ ಅಂತೇಳಿ ನೇಮಕ ಮಾಡಿದಾರೆ. ಆ ದೇವಿ ಈ ಗಾಮನಗಟ್ಟಿಯಲ್ಲಿ ಹೊನ್ನು ಅದು ಹೊನ್ನಾಟ ಆಡುವಾಗ ಒಂದ್ ವಚನ ಕೊಟ್ರು ಅಂದ್ರ, ಹೂವು ಈ ಗಾಮನಗಟ್ಟಿ ಒಳಗ ಹೊನ್ನ ಹೊನ್ನಾಟ ಆಡುವಾಗ ಹೊನ್ನುವಾಗಿ ನಾ ಈ ಬೆಳೆಸ್ಕೊಂಡು ಈ ಊರ್ ಗ್ರಾಮಸ್ಥರನ್ನ ಕಾಪಾಡ್ಕೊಂಡು ಹೋಗ್ತಾನೆ, ಯಾರಿಗೆ ದೊಕ್ಕಿದ್ದು ಏನು ಬರ್ಲಾರ್ದಂಗ ಚಂದಾಗಿ ನಾ ಇಟ್ಕೊಂಡು ಹೋಗ್ತಾನೆ ಅಂತೇಳಿ ಭಾಷೆ ಕೊಟ್ಟು ಆ ಈ ಎಳ್ನೀರ ಕಾಯಿನ ಈ ಹಾಲು ಈ ಊರಿಗೆ ಹಾಲು ಎರ್ದಂಗ ಎರ್ದು ಬಿಟ್ಲು. ಅದನ್ನ ಆ ದೇವಿ ಈ ಶಕ್ತಿ ಹೊನ್ನಾಟ ಆಡುವಾಗ ಹೊನ್ನಾಟ ಇಡೀ ಊರ ಬೀದಿ ಬೀದಿಯಲ್ಲಿ ಎಲ್ಲಾ ಹೊನ್ನಾಟ ಮುಗಿಸ್ಕೊಂಡು ಊರ ಅಗಸಿ ಹತ್ರ ಅಮ್ಮೋರು ಹೊನ್ನಾಟ ಆಡ್ತಾರ. ಹೊಳ್ಳಿ ಇಲ್ಲಿ ಚೌತ್ ಮನಿ ಹತ್ರ ಬಂದು ಗಡಿಗೆ ಲಾಸ್ಟ್ ಇದು ಚೌತ್ ಮನಿ ಹತ್ರ ಬಂದ್ಮೇಲೆ ಲಾಸ್ಟ್ ಹೊನ್ನಾಟ ರೀ ಇದು. ಅಲ್ಲಿ ಯಾರು ಜನರು ಆಡೋದಿಲ್ಲ, ಲಾಸ್ಟ್ ದೇವಿ ಆಡಿಲ್ಲ ಅಂದ್ರೆ ಮುಗೀತ ಅಲ್ಲಿಗೆ ಹೊನ್ನಾಟ. ಆ ದೇವಿ ಮತ್ತೆ ಇಲ್ಲಿ ಚೌತ್ ಮನಿ ಹತ್ರ ಹೊನ್ನಾಟ ಆಡ್ತಾಳ. ಹೊನ್ನಾಟ ಮುಗಿಸ್ಕೊಂಡು ಗಡಿ ಕಾರ್ಯಕ್ರಮ ಇರ್ತೈತ್ರಿ, ಸೀಮಿ ಕಾರ್ಯಕ್ರಮ. ಆ ಸೀಮಿ ಕಾರ್ಯಕ್ರಮ ಮುಗಿಸ್ಕೊಂಡು ರಾತ್ರಿ ಹತ್ತೊಂದ ಬರ್ತಾ ಆ ಯಾವ ಮಕ್ಕಳು ಮರಿ ಅಡ್ಡು ಬರ್ಲಾರ್ದಂಗಿಲ್ಲ, ಬರಂಗಿಲ್ಲ, ದೀಪ ಇರೋದಿಲ್ಲ ಊರಾಗ. ದೀಪ ಕಳ್ಕೊಂಡು ದೇವಿ ಗುಡಿ ಪ್ರವೇಶ ಮಾಡ್ತಾಳ್ರಿ. ಈ ಗಾನ ಗಾಮನಗಟ್ಟಿ ಗ್ರಾಮನ ಚಂದಾಗಿ ಆ ದೇವಿ ಹಾಲು ಉಕ್ಕದಂಗ ಉಕ್ಕಲಿ. ಇವ್ರಿಗೆ ಬೇಕಾದಷ್ಟು ಎಂತ ಕಷ್ಟ ಬಂದೈತಿ ಅಂದ್ರೂ ಕೈ ಮುಗಿದು ಹೊಡಿಕೆ ಅಂದ್ರೂ ಇವ್ರು ಗಾಮನಗಟ್ಟಿ ಗ್ರಾಮನ ಸರ್ಕಾರ ಮೇಲ್ ವ್ಯವಸ್ಥೆ ಗಡಿ ಆಗ್ಲಿ ಅಂತ ಹೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾನೆ. ದ್ಯಾಮವ್ವ ನಿನ್ನ ನಾಲ್ಕು ನಾಲ್ಕು.
ಸರಿ ಸರಿ ಹೋಗಿದ್ದೆ. ಸರಿ ಬಿಡಿ, ಸೈಡ್ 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 ಸೈಡ್. ಏ ಚೀಲ ಇಟ್ರೆ ಎಲ್ಲ ಉಪಯೋಗ ಇಲ್ಲೇ ಹೋಗ್ಬೇಕತ್ತಾರ ಅವ್ರ. ಓಯ್, ಹಲೋ ಅಣ್ಣ.
ಹುಬ್ಬಳ್ಳಿ ತಾಲೂಕು ಪೈಕಿ ಗಾಮನಗಟ್ಟಿ ಗ್ರಾಮ. ಈ ಗ್ರಾಮ ದೇವತೆಯರ ದ್ಯಾಮವ್ವ ತಾಯಿ ಹಾಗೂ ದುರ್ಗಾ ದೇವಿ ತಾಯಿಯರ ನೂತನವಾಗಿ ಹೊಸ ಗುಡಿ ಕಟ್ಟಿ ಹೊಸ ಮೂರ್ತಿ ಮಾಡಿ ಅದರ ನಿಮಿತ್ತವಾಗಿ ಪೂರ್ವವಾಗಿ ನಾವು ವಾರ ಬಿಟ್ಟಿದ್ದೀವಿ. ವಾರ ಐದು ವಾರ, ಮಂಗಳವಾರ, ಶುಕ್ರವಾರ. ಆ ವಾರದ ನಿಯಮಗಳು ಏನಂತಂದ್ರೆ ಅವ್ರು ಕುಟ್ಟಂಗಿಲ್ಲ, ಬೀಸಂಗಿಲ್ಲ, ಒಗ್ಗರಣೆ ಇಲ್ಲ, ಕರಿಯಂಗಿಲ್ಲ, ಚಪ್ಪಲಿ ಎಲ್ಲರೂ ಆ ತಾಯಿ ಸೇವೆ ಮಾಡ್ಕೊಂತ ಐದು ವಾರನ ಬಿಟ್ಟರು. ಆ ಐದು ವಾರದಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಗೆ ಒಬ್ಬೊಬ್ಬರು ಬಂದು ಆ ತಾಯಿ ಸೇವೆ ಸ್ವಚ್ಛತಾ ಕಾರ್ಯಕ್ರಮ ಹಿಡ್ಕೊಂಡು ಎಲ್ಲವನ್ನು ಮಾಡಿದ್ದಾರೆ. ಪೂರ್ಣ ಇದು ಯಾಕೆ ವಾರ ಬಿಡ್ತಾರೆ ಅಂತಂದ್ರೆ ಆ ತಾಯಿ ಒಂದು ಜಾತ್ರಾ ಮಹೋತ್ಸವ ಪೂರ್ವವಾಗಿ ಸಿದ್ಧತೆಗಾಗಿ ಆ ತಾಯಿ ಶಾಂತ ಅಂತ ತಿಳ್ಕೊಂಡು ಐದು ವಾರ ಬಿಟ್ಟಿದ್ರು. ಆ ವಾರದ ನಿಯಮ ಊರು ದಿವಸ ಯಾರಾದರೂ ಹೊರಗೆ ಹೋಗಿ ಹೋಗಂಗಿಲ್ಲ. ಒಂದೇಳೆ ಹೋದ್ರೆ ಅವತ್ತ ಸಂಜೆ ಆರೂವರೆಗೆ ಊರು ತಲುಪಬೇಕಂತೇಳಿ ಒಂದು ಕಟ್ಟಳೆ ಮಾಡಿದ್ರು ನಮ್ಮ ಸಮಿತಿಯವರು. ಆ ಪ್ರಕಾರ ಮಾಡಿದಾರ. ಒಬ್ಬರು ಕೆಲವೊಬ್ಬರು ಆ ವಾರ ದಿವಸ ಹೋಗಿ ಅದು ಅನಾಹುತ ಉಂಡಿದಾರೆ. ಅದು ಪ್ರತ್ಯಕ್ಷದರ್ಶಿ ಆಗಿದೆ. ಯಾವ್ದಂತಂದ್ರೆ ನಮ್ಮ ಮಹಾನಗರ ಪಾಲಿಕೆ ಹಿಂದಿನ ಕಾರ್ಪೊರೇಟ್ರು ವಾರ ದಿವಸ ಅವರು ಪ್ರಯಾಗರಾಜಕ್ಕೆ ಹೋದ್ರು, ದೇವ್ರ ಕೆಲಸ ಅಂತೇಳಿ ಹೋದ್ರು ಸದ್ಯಕ್ಕೆ ಹೋಗು ಮುಂದೆ ಸ್ಕಿಡ್ ಆಗಿ ಗಾಡಿ ಸ್ಕಿಡ್ ಆಗಿ ಅವ್ರಿಗೆ ಅನಾಹುತ ಆಯ್ತು. ಅಲ್ಲಿ ಹೋದ್ರು ಪ್ರಯಾಗರಾಜದಲ್ಲಿ ಹೋಗು ಸದ್ಯಕ್ಕೆ ಅಲ್ಲಿ ಕೆಲವು ಅನಾನುಕೂಲ ಆಯ್ತು. ತಾಯಿ ನಾನು ಮಾಡಿದ ತಪ್ಪಾಯ್ತು ಅಂತೇಳಿ ಆ ತಾಯಿ ಕ್ಷಮೆ ಕೇಳಿದಾಗ ಮುಂದೆ ಸರಳತ ಆಗದ ಟಿಕೆಟ್ ಆಗಿ ಬಂದಂತೆ ಅವರೇ ತಮ್ಮ ಪ್ರತ್ಯಕ್ಷದರ್ಶಿಯಾಗಿ ಮಹಾಭಾರತ ಕರಪ್ಪ ಬೀಸ್ಗಲ್ಲ ಅವ್ರಿಗೆ ಮಾತು ಹೇಳಿದ್ದಾರೆ. ಇವತ್ತಿಗೆ ಏನು ಇವತ್ತಿನ ಕಾರ್ಯಕ್ರಮ ಅಂತಂದ್ರೆ ಈ ನಾಲ್ಕು ದಿವಸಗಳಿಗೆ ನಿತ್ಯವೂ ಶ್ರೀ ಸ್ವಾಮಿಗಳಿಂದ ಏಳರಿಂದ ಒಂಬತ್ತು ಗಂಟೆವರೆಗೆ ಪ್ರವಚನ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗೈತೆ. ಮಕ್ಕಳ ಸಂಸ್ಕೃತಿ ಕಾರ್ಯಕ್ರಮ, ಭಜನಾ ಮೇಳ, ಡೊಳ್ಳು, ಇತರ ಒಂದು ಪದಗಳನ್ನು ಹಾಡಿ ಇದು ಕೆಲಸ ಅದ. ಅಷ್ಟೂರು ಈ ಗುಡಿ ಕಟ್ಟಲಿಕ್ಕೆ ನಮ್ಮ ಸರ್ವ ಸಮಾಜದ ಎಲ್ಲ ಗುರು ಹಿರಿಯರು ಎಲ್ಲರೂ ಭೇದ ಭಾವ ಇಲ್ಲದ ಎಲ್ಲರೂ ಅವ್ರ ತಾಯಿಯಾಗಿ ಶ್ರಮಿಸಿ ಕಟ್ಟಿಸಿದಾರ, ಮೂರ್ತಿಗೆ ಕೊಟ್ಟಿದಾರ. ದಾಸೋಹಕ್ಕಾಗಿ ನಿತ್ಯವೂ ಎಲ್ಲರೂ ಸಹೋದರ ಬಂದು ದಾಸೋಹ ಮಾಡ್ತಾರೆ. ಒಂದು ವೈಶಿಷ್ಟ್ಯತೆ ಏನಂತಂದ್ರೆ ಈ ರೋಜಾ ಎರಡನೇ ತಾರೀಕಿಗೆ ಪ್ರಾರಂಭ ಆಗ್ತದೆ ಇಸ್ಲಾಮಿಕ್ ಧರ್ಮದವರು.
ಅವ್ರಿಗೆ ಏನಪ್ಪ ಇದು ನಮ್ಮ ರೋಜಾ ನಿತ್ಯ ಅವರು ಉಳಿತಾವ. ಆದರೂ ಆ ತಾಯಿ ಸಂಬಂಧ ಅವರೆಲ್ಲ ನಿಯಮಾದಿಗಳನ್ನು ಅವರು ಬಿಟ್ಟರು. ಯಾವುದು ಕೆಲವೊಂದು ಏನು ಮಾಡಬೇಕು ಅಷ್ಟೇ ಮಾಡಿದ್ದಾರೆ. ಅವರಿಗೆ ನಮ್ಮ ಸಮಿತಿಯವರು ಎಲ್ಲ ದವಸ ಧಾನ್ಯಗಳನ್ನು ಆ ಮಸೀದಿಗೆ ಕೊಟ್ಟು ಕಳಿಸಿದ್ರು. ಬೆಳಿಗ್ಗೆ ನೀವು ಇಲ್ಲೇ ಮಾಡ್ಕೋರಿ, ಮುಂದೆ ಮಧ್ಯಾಹ್ನ ಮತ್ತು ಸಂಜೆ ಇಲ್ಲಿ ಕರ್ಕೊಂಡು ಆ ಪ್ರಕಾರ ಅವರು ಪ್ರತಿಯೊಬ್ಬರು ಕಾಲಾಗಿಲ್ಲದ ಇಸ್ಲಾಮಿಕ್ ಧರ್ಮರಾದರು ಅವರು ಹೊರದಾಗ ರೋಜಾ ಮಾಡೋ ಹೊತ್ನ್ಯಾಗ ಆ ಮೊಹಮ್ಮದ್ ಪೈಗಂಬರ್ ಸ್ತೋತ್ರ ತರಿಸೋದಕ್ಕೆ ಆ ತಾಯಿ ಒಳ್ಳೇದಾಗಂತ ಬಯಸಿ ಇವತ್ತು ಮಾಡಿದಾರಂತ ಎಷ್ಟೋ ಮಂದಿ ನಮಗೆ ಹೇಳಿದ್ದಾರೆ. ಅದರ ಮೇರೆಗೆ ಆ ತಾಯಿ ಇಷ್ಟೆಲ್ಲ ಜಾಗೃತವಾಗಿ ಆ ತಾಯಿ ಇದಾಗಿದೆ. ಇವತ್ತು ಕೊನೆ ಹಂತದಲ್ಲಿ ನಾವಿದ್ದೀವಿ. ಹೊನ್ನಾಟ ಹೊನ್ನಾಟ ಅಂತ ಹೆಂಗಂತಂದ್ರೆ ನಾವು ಹತ್ತು ಕ್ವಿಂಟಲ್ ಎರಡು ಟನ್ ಭಂಡಾರ ತಂದ ನಮ್ಮ ಸಮಿತಿಯವರು. ಒಂದು ಟ್ರ್ಯಾಕ್ಟರ್ ನಾಲ್ಕು ಟನ್ ಬರ್ತೈತೆ. ಎಲ್ಲರೂ ಹೆಣ್ಣು ಗಂಡು ಎಲ್ಲರೂ ಕೂಡಿ ಭಂಡಾರ ಉಗ್ಗೋದು, ಭಂಡಾರ ಉಗ್ಗಿ ಆ ತಾಯಿಯನ್ನ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಯಾವ ಬೀದಿ ಬಿಡೋಂಗಿಲ್ಲ, ಆ ಬೀದಿಯಲ್ಲಿ ಅಡ್ಡಾಡಿ ಮೆರವಣಿಗೆ ಮಾಡಿ ಮತ್ತು ಕತ್ತರಿಗೆ ಎರಡು ಕಡೆ, ಒಂದು ಕತ್ತರಿಗೆ ಬಸ್ ಸ್ಟ್ಯಾಂಡ್ ಇರ್ಬೋದು, ಎಲ್ಲಿರ್ಬೋದು, ಆ ಹಿರಿಯರು ಎಲ್ಲಿ ಹೇಳ್ತಾರೆ ಆ ಕತ್ತರಿಗೆ ತಾಯಿನೂ ಹೊನ್ನಾಟ ಮಾಡಿಸ್ತಾರೆ, ಆ ದ್ಯಾಮದುರ್ಗ ತಾಯಿನ. ನಾನು ಮತ್ತೆ ಚೌಕಿನಿ ಬಂದು ಅಲ್ಲಿ ಹೊನ್ನಾಟ, ಮುಂದೆ ಮುಂದೆ ಗಡಿ ಪ್ರವೇಶ, ಗಡಿಯಲ್ಲಿ ಹೋಗಿ ತಾಯಿಗೆ ಆ ಗಡಿ ಪ್ರವೇಶ ಅಂದ್ರೆ ಆ ತಾಳಿ ರಾಣಿಗೆ ಅವ್ರು ಕೂಕೊಡಕ್ಕಿಂತ ತಾಳಿ ಹಿರಿತಾರೆ. ಹರಿದು ಮುಂದೆ ಕತ್ತಲಾಗಿ ಬಂದು ರಾತ್ರಿ ಹೊತ್ತು ಇಲ್ಲಿ ಬಂದು ಸ್ಥಾಪನೆ ಆಗಿ ಹನುಮ ದ್ಯಾಮನ ಗುಡಿಗೆ ಹೋಗಿ ಆಕೆಲ್ಲ ಬಿಚ್ಚುತ್ತಾರೆ, ಬಿಚ್ಚಕಾರ ಹೋಗಿ ಆಕೆ ಮತ್ತೆ ಆಕೆಗೆ ಪ್ರಾಣ ಪ್ರತಿಷ್ಠಾನ ಮಾಡ್ತಾರೆ ತಾಯಿ. ಹಿರಣ್ಯ ಮಂಡ್ಯದಿಂದ ಹೊಳ್ಳೆ ಚಂಡಿ ಹೋಮ ಹವನ ಎಲ್ಲ ಸೋಳದ ಪಟ್ಟದ್ದೇವ್ರು ಬಂದಿದ್ದಾರೆ. ಎಲ್ಲರನ್ನು ಪಂಚಗ್ರಹ ಹಿರೇಮಠವರು ಮತ್ತು ವಿನಾಯಕ ಜೋಶಿ ಅಂತ ಭಟ್ರು ಬಂದಿದ್ದಾರೆ. ಈಗಾಗಲೇ ಎರಡು ಮೂರು ದಿವಸ ಪರಂತರವಾಗಿ ಈ ಗುಡಿಗೆ ಕಸ ಕೊಟ್ಟಾರ, ಖಡ್ಗ ಕೊಟ್ಟಾರ, ಬೆಂಡು ಎಲ್ಲ ಏನೆಲ್ಲ ತಮ್ಮ ತಮ್ಮ ಕೊಟ್ಟಿದ್ದಾರೆ. ಅವರು ಅದನ್ನು ಅದ್ದೂರಿಯಾಗಿ ತಮ್ಮ ಸೇವಾಕರನ್ನು ಹೊಂದಿದ್ದಾರೆ. ತಾಯಿ ಕಿರೀಟ ಮಾಡಿಸಿದ್ದಾರೆ. ಯಾರ್ಯಾರು ಏನೇನೋ ಬೇಡಿದವರಿಗೆ ಬೇಡಿತ್ತುಕೊಳ್ತಾ ಎಲ್ಲರೂ ಮಾಡಿಸಿದ್ದಾರೆ ಭಾಳ ಉತ್ಕಟದಿಂದ. ನಮ್ಮ ಇತಿಹಾಸದಲ್ಲೇ ನಮಗೆ ಗೊತ್ತಿಲ್ಲ, ನಮ್ಮ ಅಪ್ಪ ಗೊತ್ತಿಲ್ಲ, ನಮ್ಮ ಅಜ್ಜರಿಗೆ ಗೊತ್ತಿಲ್ಲ ಜಾತ್ರೆ ಇದು. ಈಗ ನಮ್ಮ ಯುವಕರು ಕೂಡ್ಕೊಂಡು ಅದು ಬಹಳ ಪರಿಶ್ರಮವಾಗಿ ಮಾಡಿದ್ದಾರೆ. ಈ ಶಕ್ತಿ ಅಂತಂತಂದ್ರೆ ಆ ತಾಯಿ ಶಕ್ತಿನೇ ಅವ್ರಲ್ಲಿ ಮಾಡಕತ್ತಿದೆ.
ಹೊನ್ನಾಟವಾಡಿಯ ಗ್ರಾಮ ದೇವತೆ ಮೂರ್ತಿಯನ್ನು ಚೌಕಿ ಮನೆಗೆ ತಂದು ಸ್ಥಾಪನೆ ಮಾಡಲಾಗಿದೆ. ಮಹಿಳೆಯರು, ಯುವಕರು ಹಾಗೂ ಹಿರಿಯರು ಈ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಈ ಮಹೋತ್ಸವವು ಗ್ರಾಮದಲ್ಲಿ ಪ್ರಥಮ ಬಾರಿಗೆ ನಡೆಯುತ್ತಿರುವುದರಿಂದ ನೆರೆಹೊರೆಯ ಗ್ರಾಮಗಳ ಜನತೆಗೂ ವಿಶೇಷ ಆಕರ್ಷಣೆಯಾಗಿದೆ.
ಹುಬ್ಬಳ್ಳಿಯಲ್ಲಿರುವ ಗಾಮನಗಟ್ಟಿ ಊರಿನಲ್ಲಿ ಬಹಳ ವರ್ಷ ಅಂತಂತ ಕೇಳ್ಬಿಟ್ವಿ ನಾವು. ಬಹಳ ವರ್ಷ ಅಂದ್ರೆ ಒಬ್ಬರು ಹಿರಿಯರಿಗೆ ಕೇಳಿದ್ವಿ. ಅವ್ರು ಹಿರಿಯರು ಏನ್ ಹೇಳಿದ್ರಂದ್ರೆ, ನಾವು ನೋಡಿಲ್ರಿ ಈ ದ್ಯಾಮವ್ವ ದುರ್ಗವ್ವನ ಜಾತ್ರೆ ಇವತ್ತಿನ ತನಕನೂ ಆಗಿಲ್ಲ ಅನ್ನೋದ್ರ ಬಗ್ಗೆ ನಾವು ಸುದೇಕ ನೋಡಿಲ್ಲ. ಅಂದ್ರೆ ನನ್ನ ವಿಚಾರಕ್ಕೆ ಅನುಗುಣವಾಗಿ ಸುಮಾರು ಒಂದು ಎರಡು ನೂರು ವರ್ಷದ ಹಿಂದೆ ಈ ಊರಲ್ಲಿ ಆಗಿರಬಹುದು ಅಂತ. ಇದರ ಅಂಗವಾಗಿ ವಿಶೇಷವಾಗಿ ಊರಿನವರೆಲ್ಲ, ಹಿರಿಯರೆಲ್ಲ, ಗ್ರಾಮಸ್ಥರೆಲ್ಲ ಸೇರಿಸಿ ಒಂದು ದ್ಯಾಮವ್ವ ದುರ್ಗವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಜಾತ್ರೆಯನ್ನು ಮಾಡ್ಬೇಕಂತ ಹೇಳಿ ದಿನಾಂಕ ಮೂರ್ ಮೂರನೇ ತಾರೀಕಿನಿಂದ ಹಿಡ್ಕೊಂಡು ಏಳನೇ ತಾರೀಕಿನವರೆಗೆ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂತ ಹೇಳಿ ಹಿಂದೆ ಯಾವಾಗ ಸಂಕಲ್ಪ ಮಾಡಿದ್ರು. ಮೂರನೇ ತಾರೀಕಿನಿಂದ ಹಿಡ್ಕೊಂಡು ಇವತ್ತಿನ ತನಕ ನಾವು ಎಲ್ಲ ಪುರೋಹಿತರು ಎಲ್ಲರೂ ಸೇರಿಸಿ, ಊರಿನವರೆಲ್ಲರೂ ಸೇರಿಸಿ ದೇವಿಗೆ ಮತ್ತು ಪುನಃ ಪ್ರತಿಷ್ಠಾಪನಾ ಅಂದ್ರೆ ದೇವಿಗೆ ಶಕ್ತಿ ಬರಬೇಕು, ಶಕ್ತಿಯನ್ನು ತುಂಬಬೇಕು ಮತ್ತು ಈ ಊರಿನೊಳಗೆ ಮತ್ತು ಗ್ರಾಮಸ್ಥರಿಗೆ, ಸುತ್ತಮುತ್ತ ಹಳ್ಳಿಯವರಿಗೆ ಯಾವುದೇ ಥರದ ಈತಿ ಬಾಧ ಅಂತಂದ್ರೆ ಹೊಲದೊಳಗ ಮತ್ತು ಆ, ಮನುಷ್ಯರಿಗೂ ಕೂಡ ಚಿ- ಚಿಕ್ಕ ಮಕ್ಕಳಿಗೆಲ್ಲ ಆ ಒಂದೊಂದರ ದನಕರುಗಳಿಗೆಲ್ಲ ಒಂದು ರೋಗ ಉತ್ಪತ್ತಿ ಅಂತ ಆಗ್ತಿರ್ತದ. ಅದೇ ಅದು ಆಗ್ಬಾರ್ದು ಇನ್ ಮೇಲಿಂದ ಯಾವ ಕಾಲಕ್ಕೂ ಅಂತಂತ ಹೇಳಿ ನಾವು ಪ್ರ- ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಮೊದಲನೇ ದಿವಸ ರಾಕ್ಷೋಘ್ನ ಹೋಮ ಅಂತಂದ್ರೆ ಈ ಜಾಗವನ್ನು ಸ್ಥಳ ಶುದ್ಧಿ ಮಾಡಿಕೊಂಡು ಪುನಃ ಪ್ರತಿಷ್ಠಾಪನಾದಿಗಳನ್ನಂದ್ರೆ ಸಂಕಲ್ಪ ಅಲ್ಲ. ಪ್ರತಿಷ್ಠಾಪನದೊಳಗ ಹೆಂಗಿರ್ತದ ಅಂದ್ರೆ ಪ್ರತಿಷ್ಠಾ ವೈ ಸಮೋರಿಪು ಅಂತ ಪ್ರತಿಯೊಬ್ಬರೂ ಕೂಡ ಒಂದು ಸಾಸ್ವಿ ಕಾಳನ್ನು ಕೊಟ್ಟರು ಕೊಟ್ಟರು ಕೂಡ ಅವರು ದಾನವನ್ನು ಮಾಡಿದ್ರು ಕೂಡ ಅವರಿಗೂ ಕೂಡ ಒಳ್ಳೆಯ ಫಲ, ಆ ದೇವಿ ಅನುಗ್ರಹ ಮಾಡಲಿ ಅನ್ನುವಂಥವ್ರಿಗೆ ಇಡೀ ಊರು ಜನರೆಲ್ಲರೂ ಸೇರಿಸಿಕೊಂಡು ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಕೂಡ ಇವತ್ತಿನ ದಿವಸ ನಿನ್ನೆ ಚಂಡಿ ಹೋಮದ ಪಾರಾಯಣ ಮತ್ತು ಇವತ್ತು ಚಂಡಿ ಹೋಮವನ್ನು ಸಾಂಗಗೊಳಿಸಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಹನ್ನೊಂದು ಹತ್ತರಿಂದ ಹನ್ನೊಂದು ಗಂಟೆ ಒಳಗೆ ದೇವಿಯ ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿಕೊಂಡು ಮತ್ತು ಆ, ಕಳಸಾರೋಹಣ, ಪ್ರತಿಷ್ಠಾಪನ ಇವನ್ನೆಲ್ಲ ಮಾಡಿಕೊಂಡು ಅದರ ಅಂಗ ಅದರ ಅಂಗವಾಗಿ ಹವನ ಮತ್ತು ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದ ವಿತರಣೆಯನ್ನು ಮಾಡ್ಬೇಕಂತೇಳಿ ಊರಿನವರೆಲ್ಲರೂ ಸೇರ್ಕೊಂಡು ಸಂಕಲ್ಪ ಮಾಡಿದ್ದಾರೆ.
ಹತ್ತು ಹನ್ನೊಂದು ಗಂಟೆ
ಆ ದೇವಿಯ ಅನುಗ್ರಹ ಎಲ್ಲರಿಗೂ ಸಂಪೂರ್ಣವಾಗಿ ಆಗಲಿ ಮತ್ತು ಯಾವ ಕಾಲಕ್ಕೂ ಭಗವಂತನ ಅಂದ್ರೆ ದೇವಿಯ ಸಾನ್ನಿಧ್ಯ ಈ ಜಾಗದೊಳಗೆ ನಿರಂತರವಾಗಿ ಉಳಿಲಿ ಅಂತಂತೇಳಿ ನನ್ನ ಎರಡು ವಿಶೇಷ ಮಾತು.
ಮೂರನೇ ತಾರೀಕಿಂತ ಏಳನೇ ತಾರೀಕು ತನಕ ಕಾರ್ಯಕ್ರಮ ಇತ್ತು ನಮ್ಮ ಹುಬ್ಬಳ್ಳಿ ತಾಲೂಕು ಗ್ರಾಮಗಟ್ಟಿ ಗ್ರಾಮದೊಳಗೆ. ಮೂರನೇ ತಾರೀಕಿಗೆ ದೇವಿಗೆ ಪುರಪ್ರವೇಶ ಮಾಡ್ಕೊಂಡ್ವಿ. ನಾಲ್ಕನೇ ತಾರೀಕಿಗೆ ದೇವತಾ ಸ್ಥಾಪನೆ ಮಾಡಿ, ಐದನೇ ತಾರೀಕಿಗೆ ದುರ್ಗಾ ಸಪ್ತಶತಿ ಮಾಡಿ, ಇವತ್ತು ಆರನೇ ತಾರೀಕು ನವಚಂಡಿ ಹೋಮ ಮಾಡಿದ್ವಿ. ನಾಳೆ ಬೆಳಗ್ಗೆ ಏಳನೇ ತಾರೀಕು ಶುಕ್ರವಾರ ಬೆಳಗ್ಗೆ ಮೂರ್ತಿ ಪ್ರತಿಷ್ಠಾಪನೆ ಇರುತ್ತದೆ. ಇವತ್ತು ನವಚಂಡಿ ಹೋಮದ್ದು ಪೂರ್ಣಾವತಿ ಈಗ ಸಂಪೂರ್ಣ ಮಾಡಿ ಹೊರಡ್ತಾ ಇದ್ದೀವಿ. ನಾಳೆ ಮೂರ್ತಿ ಪ್ರತಿಷ್ಠಾಪನೆ. ಇವತ್ತು ಊರಿನವರೆಲ್ಲರೂ ಸೇರಿ ಹೊನ್ನಾಟ ಆಡ್ತಾ ಇದ್ದಾರೆ. ನಾಳೆ ಹನ್ನೊಂದು ಗಂಟೆಗೆ ಬೆಳಗ್ಗೆ ಮೂರ್ತಿ ಪ್ರತಿಷ್ಠಾಪನೆ, ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಸುಧೀರ್ ಪಾಟೀಲ್.
ಪ್ರತಿದಿನ ಅನ್ನ ದಾಸೋಹ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಡೆಯುತ್ತಿದ್ದು, ಈ ಸೇವೆಯಲ್ಲಿ ಸಮಾನವಾಗಿ ಪಾಲ್ಗೊಳ್ಳುತ್ತಿದ್ದಾರೆ.